ಚುನಾವಣೆ ಬರ್ತಾ ಇದೆ, ಅವ್ರಿಗೆ ಸಲಹೆಯನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ನಾನು ಎಲ್ಲೆಲ್ಲಿ ಸಭೆಗಳಾಗುತ್ತೋ ಎಲ್ಲ ಕಡೆ ಹೋಗ್ತೇನೆ. ಕೂತ್ಕೊಳ್ಳೋದಿಲ್ಲ ಮನೆಯಲ್ಲಿ, ತಪ್ಪು ತಿಳ್ಕೊಬೇಡಿ. ದೇವೇಗೌಡ ಕೂತ್ಕೊಳ್ಳೋ ವ್ಯಕ್ತಿನೇ ಅಲ್ಲ. ನಾನು ಈಗ ವೀಲ್ ಚೇರೆಲ್ಲ ಬರಲಿಲ್ಲ, ಕಾರಲ್ಲಿ ಬಂದೆ. ಇಬ್ಬರು ಭುಜದ ಮೇಲೆ ಕೈ ಹಾಕೊಂಡು ನಡ್ಕೊಂಡು ಇಲ್ಲಿ ಬಂದೆ. ಅವರಮ್ಮ ಎಲ್ಲ ಕಡೆ ಹೋಗ್ತೇನೆ. ನೀವು ಎನ್ ಡಿ ಎನಲ್ಲಿ ನಾವಿದ್ದೇವೆ ಅನ್ನೋದನ್ನು ಮರೆಯಬಾರದು. ಮೊದಲು ಅಲ್ಲಿ ನಿತೀಶ್ ಕುಮಾರ್ ಮೂವತ್ತು ವರ್ಷ ಇವತ್ತು ಅಧಿಕಾರದಲ್ಲಿದ್ದರೆ ವಾಜಪೇಯಿ ಕಾಲದಲ್ಲೇ ರೈಲ್ವೆ ಮಂತ್ರಿ ಆದ. ಕುಮಾರಣ್ಣವ್ರನ್ನ ಇವತ್ತು ಎರಡು ಸ್ಟೀಲ್ ಆ್ಯಂಡ್ ಹೆವಿ ಇಂಡಸ್ಟ್ರೀಸ್ ಎರಡು ಪೋರ್ಟ್ಫೋಲಿಯೋ ಕೊಟ್ಟು ಮೋದಿಯವರು ಇವತ್ತು ಅವ್ರನ್ನ ಮಂತ್ರಿ ಮಾಡಿದರೆ, ಇಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಶಾ ಅವರು ಅವ್ರಿಗೆ ಎಂಟನೇ ಸ್ಥಾನದಲ್ಲಿ ಅವ್ರನ್ನ ಮಂತ್ರಿಯಾಗಿ ಇಟ್ಟಿದ್ದಾರೆ.